30-40 ವರ್ಷದಲ್ಲಿ ಕನ್ನಡ ಒಂದು ಮಾತಾಡುವ ಭಾಷೆಯಾಗಿ ಮಾತ್ರ ಇರ್ತದೆ. ನಿಮಗೆ ಡ್ರಾಫ್ಟ್ ಮಾಡುವ ಪ್ರಶ್ನೆ ಇಲ್ಲ, ನೋಟ್ಸ್ ಕೊಡುವ ಪ್ರಶ್ನೆ ಇಲ್ಲ. 3.73, ಇದು ನಾನು ಹೇಳ್ತಾ ಇರೋದು ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟ ಸ್ಟಾಟಿಸ್ಟಿಕ್ಸ್, ನಾನು ಕಿಸೆಯಿಂದ ತಗೊಳ್ತಾ ಇಲ್ಲ. ನೀವು 2011ರ ಜನಗಣತಿ ನೋಡಿದ್ರೆ ಸಿಗುತ್ತೆ. ಆದರೆ ನಾನು ಅತ್ಯಂತ ವಿನಮ್ರವಾಗಿ ತಮ್ಮನ್ನು ಕೇಳಿಕೊಳ್ತೇನೆ, ಇದು ನಮ್ಮ ಭಾಷೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ಈ ಭಾಷೆಯನ್ನ ಬಳಸುವ ಅಧಿಕಾರವನ್ನು ಸಂವಿಧಾನ ನಮಗೆ ಕೊಟ್ಟಿದೆ. ಅದನ್ನು ಎಲ್ಲ ಭಾಷೆಗಳು ಮಾಡ್ತವೆ. ತಮಿಳವರು ಮಾಡ್ತಾ ಇದ್ದಾರೆ, ಒಡಿಯಾದವರು ಮಾಡ್ತಾ ಇದ್ದಾರೆ, ಮರಾಠಿಯವರು ಮಾಡ್ತಾ ಇದ್ದಾರೆ, ಪಂಜಾಬಿಯವರು ಮಾಡ್ತಾ ಇದ್ದಾರೆ. 30-40 ವರ್ಷದಲ್ಲಿ ಕನ್ನಡ ಒಂದು ಮಾತಾಡುವ ಭಾಷೆಯಾಗಿ ಮಾತ್ರ ಇರ್ತದೆ. ನಿಮಗೆ ಡ್ರಾಫ್ಟ್ ಮಾಡುವ ಪ್ರಶ್ನೆ ಇಲ್ಲ, ನೋಟ್ಸ್ ಕೊಡುವ ಪ್ರಶ್ನೆ ಇಲ್ಲ. 3.73, ಇದು ನಾನು ಹೇಳ್ತಾ ಇರೋದು ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟ ಸ್ಟಾಟಿಸ್ಟಿಕ್ಸ್, ನಾನು ಕಿಸೆಯಿಂದ ತಗೊಳ್ತಾ ಇಲ್ಲ. ನೀವು 2011ರ ಜನಗಣತಿ ನೋಡಿದ್ರೆ ಸಿಗುತ್ತೆ. ಆದರೆ ನಾನು ಅತ್ಯಂತ ವಿನಮ್ರವಾಗಿ ತಮ್ಮನ್ನು ಕೇಳಿಕೊಳ್ತೇನೆ, ಇದು ನಮ್ಮ ಭಾಷೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ಈ ಭಾಷೆಯನ್ನ ಬಳಸುವ ಅಧಿಕಾರವನ್ನು ಸಂವಿಧಾನ ನಮಗೆ ಕೊಟ್ಟಿದೆ. ಅದನ್ನು ಎಲ್ಲ ಭಾಷೆಗಳು ಮಾಡ್ತವೆ. ತಮಿಳವರು ಮಾಡ್ತಾ ಇದ್ದಾರೆ, ಒಡಿಯಾದವರು ಮಾಡ್ತಾ ಇದ್ದಾರೆ, ಮರಾಠಿಯವರು ಮಾಡ್ತಾ ಇದ್ದಾರೆ, ಪಂಜಾಬಿಯವರು ಮಾಡ್ತಾ ಇದ್ದಾರೆ. ನಮಗೆ ಯಾಕೆ ಮಾಡ್ತಾ